ವೀಕ್ಷಕರಿಗೆ ಪರಿಸರ ಪ್ರೇಮಿ ಡಾಕ್ಟರ್ ಈಶ್ವರ್ ಹೆಸರಾಯ್ ಮಾಡುವ ಅತ್ಯಂತ ಪ್ರೀತಿಯ ನಮಸ್ಕಾರಗಳು ಈ ದಿನ ಅಂಗಲ ಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಅಂಗಲ ಪರಮೇಶ್ವರಿ ದೇವಿಯ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ತಾ ಇರೋದ್ರಿಂದ ಇದೇ ದಿವಸ ಒಂದು ಪವಿತ್ರವಾದ ದೇವಸ್ಥಾನದಲ್ಲಿ ಸ್ನೇಹಿತರ ಸಮ್ಮೇಳನ ಕಾರ್ಯಕ್ರಮದ ಜೊತೆಗೆ ವಿಶ್ವ ಸ್ನೇಹಿತರ ದಿನಾಚರಣೆ ಅಂಗವಾಗಿ ಈ ದಿವಸ ಎಲ್ಲಾ ಸ್ನೇಹಿತರು ನಾವು ಇಲ್ಲೆಲ್ಲ ಸೇರಿದ್ದೇವೆ ಈ ಒಂದು ಕಾರಣ ಏನಪ್ಪಾ ಅಂತಂದ್ರೆ ವಿಶೇಷವಾಗಿ ಅಂಗಲ ಪರಮೇಶ್ವರಿ ದೇವಸ್ಥಾನದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ತಮ್ಮೆಲ್ಲ ತಮ್ಮೆಲ್ಲರ ಕೈಯಿಂದ ತನುಮನ ಧನವನ್ನ ಅರ್ಪಿಸುವಂತ ದೇವಸ್ಥಾನದ ಪದಾಧಿಕಾರಿಗಳು ಕೋರ್ತಾ ಇದ್ದಾರೆ ಕಟ್ಟಡ ಕಾರ್ಯಕ್ರಮಗಳು ಕೂಡ ತಾವು ನೋಡ್ತಾ ಇದ್ದೀರಾ ಕಣ್ಮುಂದೆನೆ ಇದೆ ಭಗವಂತನ ಇಚ್ಛೆಯಂತೆ ದೈವ ಸಂಕಲ್ಪದ ಇಚ್ಛೆಯಂತೆ ಇಲ್ಲಿನ ಬಡಾವಣೆಯ ಎಲ್ಲ ಬುದ್ಧಿಜೀವಿಗಳು ಹಿರಿಯರು ಮತ್ತೆ ಕಿರಿಯರು ವಿಶೇಷವಾಗಿ ಮಹಿಳಾ ಸದಸ್ಯರು ಈ ದೇವಸ್ಥಾನದ ಪದಾಧಿಕಾರಿಗಳೆಲ್ಲ ಸೇರಿ ವಿವಿಧ ದೇವಸ್ಥಾನಗಳ ಎಲ್ಲಾ ಪದಾಧಿಕಾರಿಗಳು ಸೇರ್ಕೊಂಡು ಕಂಕಣ ಕಟ್ಟಿಕೊಂಡು ಈ ದೇವಸ್ಥಾನಕ್ಕೆ ಕಟ್ಟಡ ಒಂದು ಉತ್ತಮ ರೀತಿಯಲ್ಲಿ ಆಧ್ಯಾತ್ಮಿಕ ನೆಲೆಯಲ್ಲಿ ಬರಲಿ ಅಂತೇಳಿ ಎಲ್ಲರೂ ಪಣ ತೊಟ್ಕೊಂಡು ಬಂದಿದ್ದಾರೆ ಇದು ಒಳ್ಳೆ ಬೆಳವಣಿಗೆ ಎಲ್ಲ ಯುವಕರು ಇರೋದ್ರಿಂದ ಒಂದು ರೀತಿ ಮೆಚ್ಚುವಂತ ಕಾರ್ಯಕ್ರಮ ಮತ್ತೆ ಒಪ್ಪುವಂತ ಕಾರ್ಯಕ್ರಮ ವಿಶೇಷವಾಗಿ ಈ ಒಂದು ಬಡಾವಣೆಯಲ್ಲಿ ಈ ಇಂಥ ದೇವಸ್ಥಾನಗಳಿಗೆ ಸನಾತನ ಹಿಂದೂ ಧರ್ಮದಲ್ಲಿ ಆಚಾರ ವಿಚಾರಗಳನ್ನ ಮತ್ತೆ ಈ ಪ್ರಾಂಗಣದ ಬಗ್ಗೆ ಕಟ್ಟಡದ ಬಗ್ಗೆ ಜೀರ್ಣೋದ್ಧಾರದ ಬಗ್ಗೆ ಮಾತನಾಡೋದಾದ್ರೆ ಇಲ್ಲಿ ಸರ್ವಧರ್ಮಗಳ ಎಲ್ಲ ಸಮುದಾಯದವರು ಬಂದಿದ್ದಾರೆ ಇದೇ ವಿಶೇಷ ಅಂದ್ರೆ ಇಲ್ಲಿನ ಜನ ಶಾಂತಿ ಪ್ರಿಯರಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸಿಕೊಂಡು ಸಂವಿಧಾನ ಬದ್ಧವಾಗಿ ನಾವೆಲ್ಲ ಶಾಂತಿ ಪ್ರಿಯರು ಸಮಾನ ವಯಸ್ಕರು ಸಮಾನ ಮನಸ್ಕರಂತೆ ಎಲ್ಲ ಇಲ್ಲಿ ಸೇರಿದ್ದೀವಿ ತುಂಬಾ ಖುಷಿ ಕೊಡೋ ವಿಚಾರ ಈ ಬಡಾವಣೆಯನ್ನ ಬಿತ್ತರ ಮಾಡಬೇಕು ಇಲ್ಲಿ ಇಲ್ಲಿ ನಡೀತಿರತಕ್ಕಂತ ಧಾರ್ಮಿಕ ಕೆಲಸಗಳಿಗೆ ನನ್ನ ಮಾಧ್ಯಮ ಮಿತ್ರರು ಸಹೋದರ ಸಹೋದರಿಯರು ಪ್ರಿಂಟ್ ಮಾಧ್ಯಮದವರು ಎಲೆಕ್ಟ್ರಾನಿಕ್ ಮಾಧ್ಯಮದವರು ಬಂದಿದ್ದಾರೆ ನಿಮ್ಮೆಲ್ಲರಿಗೂ ನನ್ನ ಸ್ನೇಹಿತರ ಪರವಾಗಿ ದೇವಸ್ಥಾನದ ಪರವಾಗಿ ಅತ್ಯಂತ ಪ್ರೀತಿಯಿಂದ ನಮಸ್ಕಾರಗಳು ತಿಳಿಸುತ್ತಾ ಅವ್ರಿಗೊಂದು ಜೋರಾದ ಚಪ್ಪಾಲೆ ಬರಲಿ ಕೃತಜ್ಞತೆ ಅನ್ನೋದು ನಿಮ್ಮ ಪ್ರಯತ್ನಕ್ಕೆ ನಿಮ್ಮ ಪ್ರಯತ್ನಕ್ಕೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಆತ್ಮಸಾಕ್ಷಿಯಾಗಿ ಮನಸಾಕ್ಷಿಯಾಗಿ ಎದೆ ಮುಟ್ಟಿ ತೊಡೆ ತಟ್ಟಿ ಮನಸ್ಸು ಬಿಚ್ಚಿ ಹೇಳ್ತಾ ಇದ್ದೀನಿ ನೀವೆಲ್ಲ ಒಳ್ಳೆ ಪ್ರಯತ್ನಕ್ಕೆ ಕೈ ಹಾಕಿದ್ರಿ ನಿಮ್ ಜೊತೆ ನಾವು ಇರೋಣ ನಾವೆಲ್ಲ ಸೇರಿ ಕಂಕಣ ಕಟ್ಕೊಂಡು ದೇವಸ್ಥಾನಕ್ಕೆ ಅಲ್ಪ ಕಾಣಿಕೆನ ಬಹುದೊಡ್ಡ ಕಾಣಿಕೆ ಮಾಡಿಕೊಂಡು ನಾವು ದೇವಸ್ಥಾನದ ಕಾರ್ಯಕ್ರಮಕ್ಕೆ ಮಾಡೋದಿಕ್ಕೆ ಈ ನಮ್ಮ ಗುರುಗಳಿಗೆ ಮತ್ತೆ ಮಹಿಳಾ ಭಕ್ತಾದಿಗಳಿಗೆ ನನ್ನ ಮಾಧ್ಯಮದ ಮಿತ್ರರು ಮತ್ತೆ ಈ ದೇವಸ್ಥಾನಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೆ ಗ್ರಾಮದ ಹಿರಿಯರಿಗೆ ಬುದ್ಧಿಜೀವಿಗಳಿಗೆ ಸಂಘ ಸಂಸ್ಥೆಯವರಿಗೆ ಎಲ್ಲರಿಗೂ ಪ್ರೀತಿಯಿಂದ ನಾನು ನಮಸ್ಕರಿಸುತ್ತಾ ಅದೇ ರೀತಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ ಒಂದು ಸ್ನೇಹಿತರ ದಿನಾಚರಣೆ ಸ್ನೇಹಿತರ ಬ್ಯಾಂಡ್ ಕಟ್ಕೊಂಡು ನಮ್ಮೆಲ್ಲರ ಪರಿಚಯ ಆಕಸ್ಮಿಕ ಆಗಿದೆ ಈ ಸ್ನೇಹ ಬಂಧನ ನಿರಂತರವಾಗಿರ್ಲಿ ಅಂತೇಳಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ತಮ್ಮ ಕೈಲಾದಷ್ಟು ತನುಮನ ಧನ ಸಹಾಯ ಮಾಡಬಹುದು ಅಂತೇಳಿ ದೇವಸ್ಥಾನದ ಪದಾಧಿಕಾರಿಗಳು ಹೇಳಿಕೆ ಕೊಟ್ಟಿರೋದ್ರಿಂದ ನನ್ನ ಸಹಮತನೇ ಇದೆ ಇದನ್ನ ಒಳ್ಳೆ ತರದಲ್ಲಿ ಬಳಸ್ಕೊಳ್ಳಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತಾ ಅಂಗಳ ಪರಮೇಶ್ವರಿ ದೇವಿ ಆಶೀರ್ವಾದ ಪಡ್ಕೊಳ್ತಾ ನನ್ನ ಮಾತಿಗೆ ವಿರಾಮ ತಗೊಳ್ತೀನಿ ಎಲ್ಲರಿಗೂ ಒಳ್ಳೇದಾಗ್ಲಿ ಜೈನ್ ಜೈ ಕರ್ನಾಟಕ ಮಾತಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂಗಾಲ ಪರಮೇಶ್ವರಿ ಬಂದಿರೋ ಎಲ್ಲರಿಗೂ ನನ್ನ ನಮಸ್ಕಾರ ದೇವಸ್ಥಾನ ಅಂಗಾಲ ಪರಮೇಶ್ವರಿ ದೇವಸ್ಥಾನ ಇದೆ ತಮ್ಮ ತಮ್ಮ ಕೈಯಲ್ಲಿ ಆದಷ್ಟು ತಮ್ಮ ಕೈಯಲ್ಲಿ ಆದಷ್ಟು ಇಟ್ಕೆ ಸಿಮೆಂಟ್ ಮರಳು ಸಿಮೆ ಕಂಬಿ ಎಲ್ಲ ಏನಾದ್ರು ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಇತಿಹಾಸ ಮಾತಾಡೋದಕ್ಕೆ ದೇವಸ್ಥಾನ ಎಷ್ಟು ವರ್ಷದಿಂದ ಇದೆ ಈಗ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಇದೆಲ್ಲರೂ ನಾಗರಿಕರು ಸೇರಿ ಮಾಲೋರು ಜೀರೋರೆಲ್ಲ ಹೆಣ್ಮಕ್ಳು ಇಲ್ಲಿ ಏರಿಯಾ ಪೂರ್ತಿ ಈ ಏರಿಯಾ ಆ ಏರಿಯಾ ಎಲ್ಲಾ ನಾಲ್ಕು ಏರಿಯಾದವರು ಸೇರಿ ಮಾಡಿರೋದು ಅಂಗಾಲ ಪರಮೇಶ್ವರಿ ದೇವಸ್ಥಾನ ಇಲ್ಲಿ ತುಂಬಾ ವಿಶೇಷವಾದ ದೇವರು ಬರೋರಿಗೆಲ್ಲಾ ಒಳ್ಳೇದಾಗುತ್ತೆ ನಾವ್ ಹೇಳೋದಿಲ್ಲ ಎಲ್ಲಾರು ಹೇಳುವಂತ ಮಾತು ಮದುವೆ ಖರ್ಚು ವೆಚ್ಚ ಎಷ್ಟ ಆಗ್ತಾ ಇದೆ ದೇವಸ್ಥಾನಕ್ಕೆ ಅಂದಾಜು ವೆಚ್ಚ ಅಂದ್ರೆ ಸುಮಾರು ಒಂದು ಎರಡು ಕೋಟಿ ಚಿಲ್ಲರೆ ಆಗ್ಬಹುದು ಅಂತ ಕಲ್ಲಿನ ಕೆಲಸ ನಲ್ವತ್ತೆಂಟು ಲಕ್ಷ ರೂಪಾಯಿ ಆಮೇಲೆ ಸುತ್ತಮುತ್ತ ಕೆಲಸ ವಾಸ್ಕಾಲು ಬರೀ ಬಾಗ್ಲ ಇಪ್ಪತ್ ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ ಗರ್ಭಗುಡಿ ಬಾರ್ಕ್ ಬಾಗ್ಲು ಇಪ್ಪತ್ ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ ಆಮೇಲೆ ತಿರುಗ ಗೋಪುರ ಗೋಪುರದಲ್ಲಿ ಕಲ್ಸ ನಾಲ್ಕು ಚಿಲ್ಲರೆ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ ಅವಾಗ ಬಂದಿರೋ ಖರ್ಚು ಹೇಳುಕೆ ಸುಮಾರು ಅಂಗಡಿ ಐವತ್ತು ಅರವತ್ತು ಲಕ್ಷ ರೂಪಾಯಿ ಆಗಿದೆ ಇದ್ರ ಮೇಲೆ ಯಾರ ಕೈಯಲ್ಲಿ ಏನಾದ್ರು ಸಹಾಯ ಮಾಡುವಂಥವ್ರಿದ್ರೆ ಮಾಡಬಹುದು ಇಲ್ಲ ಯಾವ ರೀತಿ ಕೇಳ್ಕೊಂಡಿಲ್ಲ ಸಿಮೆಂಟು ಅಂಬಿ ಎಲ್ಲ ಕಮ್ಮಿ ಜೆಲ್ಲಿ ಅಥವಾ ಏನಾದ್ರು ಹಣಕಾಸು ಅವ್ರವ್ರ ಕೈಯಲ್ಲಿ ಏನೇನೋ ಸಾಧ್ಯ ಆಗುತ್ತೆ ಒಂದ್ ಎರಡ ಇಟ್ಕೆ ಆದ್ರೂ ಪರವಾಗಿಲ್ಲ ಅದೇ ರೀತಿ ಸರ್ವಧರ್ಮಗಳ ಸೇವಕರಾದ ಈಶ್ವರೇಶ್ ರಾಯ್ ಅವರು ಪರಿಸರ ಪ್ರೇಮೆ ಈ ಬಡಾವಣೆಯಲ್ಲಿ ಅವರದೇ ಆದಂತ ಒಂದು ವಿಶೇಷವಾದ ಒಂದು ದೈವಕ್ಕೆ ದೇವಸ್ಥಾನಗಳಿಗೆ ತನ್ನೂ ಮನ ಧನ ಅರ್ಪಿಸ್ತಾ ಇರ್ತಾರೆ ತಮಗೆ ಹತ್ತಿರವಾದವ್ರು ಏನ್ ಹೇಳಿ ಇಷ್ಟಪಡ್ತಾರೆ ಎಷ್ಟು ಹೇಳೋಕ್ಕೂ ನಮ್ಗೆ ಕಮ್ಮಿನೇ ಯಾವಾಗಿಂದ ನಮ್ಮ ಅಣ್ಣವ್ರು ನಮ್ಮ ಜೊತೆಯಲ್ಲೇ ಇದಾರೆ ಈ ಹೋದ್ ವರ್ಷನೂ ಬರ್ತಿ ತರ ರಾಖಿ ಟೈಮ್ ಅಲ್ಲೇ ಬಂದು ಮದುವೆ ನಾಡಿನ ಎಲ್ಲ ರೆಡಿ ಮಾಡು ಮದುವೆ ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ ನಾನು ನಿಮ್ಮ ಫ್ರೆಂಡ್ ಕಾಲ್ ಆಗಿರ್ತೀನಿ ಧೈರ್ಯ ತಗೊಳ್ರೆ ಇವಾಗ ಸ್ಟಾರ್ಟ್ ಮಾಡಿ ಮಾಡಿ ಆ ನಾವು ನಮ್ಮನ್ನ ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಆಗಿತ್ತು ಯಾರ ಹೇಳಿದ್ರು ಇಂಥ ಜಾಗದಲ್ಲಿ ದೇವಸ್ಥಾನ ಐತೆ ಹೋಗುವಂತ ಇಲ್ಲಿ ಮೇಲೆ ನಮ್ ಕಷ್ಟ ಎಲ್ಲ ಪರಿಹಾರ ಆಗೈತೆ ನನ್ ಜೀವ ಇರೋ ಗಂಟ ಅಮ್ಮನ ಸೇವೆ ಮಾಡ್ಕೊಂಡ್ತಿವಿ ನಮ್ಮನೆ ಬಂದ್ ಬಳಗಲ್ಲ ಚೆನ್ನಾಗಿ ಅವಮ್ಮ ಕಾಪಾಡ್ತಾವಳೆ ಅಮ್ಮ ಮನೆ ದೇವ್ರಿಗಿನ ಹೆಚ್ಚಾಗಿ ಅಮ್ಮನ ನಂಬ್ಕೊಂಡು ಜೀವನ ಮಾಡ್ತಾ ಇದೀವಿ ಅವಮ್ಮ ನಮ್ದವ್ರ ಯಾವತ್ತು ಆ ಅಮ್ಮ ನಮ್ನ ಕೈ ಬಿಡಲ್ಲ ಇಡೀ ಜ ಇಡೀ ಅರ್ಧ ಜನಾನೇ ಇಲ್ಲಿಗೆ ಬರ್ತಾರೆ ಆದ್ರೆ ಮುಂದೆ ಕಟ್ಟಡ ಕಟ್ತಾ ಇದೀವಿ ಸಹ ನಿಮ್ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ ನಿಮ್ ಕೈಯಲ್ಲಿ ಏನಾಯ್ತಾಯ್ತು ಅದು ಬಂದಿ ಸಹಾಯ ಮಾಡಿ ಆ ಅಮ್ಮನ್ಗೆ ಪ್ರೀತಿ ಪಾತ್ರರಾಗಿ ನಮ್ಗೆ ಹುಷಾರಿಲ್ಲ ಆರ್ ತಿಂಗಳಿಂದ ಇಲ್ಲ ಅಮ್ಮನ್ ತನ್ನ ಬಂದ್ಮೇಲೆ ಅಮ್ಮನ್ ಕೇಳಿದ್ಮೇಲೆ ನಮ್ಗೆ ಆಸೆ ಆಗಿದೆ ಆರು ವರ್ಷದಿಂದ ನಾನು ಅಮ್ಮನ್ ಸೇವೆ ಮಾಡ್ತಾ ತುಂಬಾ ಅದ್ಭುತ ಆಗುತ್ತೆ ಏನೇ ಎನ್ಸಿದ್ರೇನು ಒಳ್ಳೇದಾಗುತ್ತೆ ನಾನು ಇರೋದು ಅಮ್ಮನಿಗೋಸ್ಕರ ಅಮ್ಮ ನಮಗ್ ಭಿಕ್ಷೆ ಕೊಟ್ಟಿರೋರೇ ಅಮ್ಮನಿಂದ ನಾನು ಜೀವಿಸ್ತಾ ಇರೋದಂದ್ರೆ ಅಮ್ಮನ್ ಸನಿಧಾನದಿಂದಲೇ ಅಮ್ಮನ್ ದೇಹ ನಮ್ಗೆ ಮೂರ್ ತಿಂಗಳಿಂದ ತಲೆ ಚಕರಿತು ತುಂಬಾ ಹುಷಾರಿರ್ಲಿಲ್ಲ ಅಮ್ಮನ್ ಬಂದು ಕೇಳಿದ್ಮೇಲೆ ನಮ್ಗೆ ಎಲ್ಲಾ ಒಳ್ಳೇದಾಗಿದೆ ಇವಾಗಲೂ ಅಷ್ಟೇ ನಾನು ಇರೋವರೆಗೂ ಅಮ್ಮನ್ ಸೇವೆ ಮಾಡ್ತೀನಿ ಅಂತ ಹೇಳಿದಿನಿ ಯಾರ್ಗೇನೆ ಕಷ್ಟ ಇದ್ರೇನು ಅಮ್ಮನ್ನ ಬಂದ್ ಕೇಳಿದ್ರೆ ಪರಿಹಾರ ಮಾಡುತ್ತೆ ಅಮ್ಮ ಕನ್ಸಲ್ ಬರ್ತಾಳೆ ಅಮ್ಮ ಅವಳ ಅನುಗ್ರಹ ಇದ್ರೆ ನಮ್ಗೆ ಅಷ್ಟೇ ಸಾಕು ಯಾರೇ ಒಂದು ಏನೇ ಕೇಳೋದಾದ್ರೆ ಬಂದ್ ಕೇಳ್ರಿ ಅವ್ರ ಒಳ್ಳೇದಾಗುತ್ತೆ